ಕನ್ನಡಿಗರೇ, ಇಮ್ಮಡಿ ಪುಲಕೇಶಿ ಅವರ ಈ ಒಂದು ಚಿತ್ರ ಎಲ್ಲೆಡೆ ವೈರಲ್ ಆಗಿದೆ. ಆದ್ರೆ ಈ ಚಿತ್ರವನ್ನ ವಿನ್ಯಾಸ ಮಾಡಿರೋದು ಯಾರು ಅಂತ ನಿಮಗೆ ಗೊತ್ತಾ? ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೀನಿ. ಇಮ್ಮಡಿ ಪುಲಕೇಶಿ ಅವರ ಈ ಒಂದು ಚಿತ್ರವನ್ನ ಅದೆಷ್ಟೋ ಜನ ತಮ್ಮ ಗಾಡಿಗಳ ಮೇಲೆ ಸ್ಟಿಕ್ಕರ್ ಹಾಕ್ಸಿದ್ದಾರೆ, ಬ್ಯಾನರ್ ಮೇಲೆ ಹಾಕ್ಸಿದ್ದಾರೆ, ಅದೆಷ್ಟೋ ಪುಟಗಳು ಇವ್ರು ಮಾಡಿರೋ ಚಿತ್ರವನ್ನ ರೀಪೋಸ್ಟ್ ಮಾಡ್ತಿದ್ದಾರೆ. ಇಮ್ಮಡಿ ಪುಲಕೇಶಿ ಅವರ ಈ ಚಿತ್ರವನ್ನ ವಿನ್ಯಾಸ ಮಾಡಿರೋದು ನಮ್ಮ ಸಾಗರ್ ಅವರು. ಇವರು ಮೂಲತಃ ಮೈಸೂರಿನವರು. ಆದ್ರೆ ವಿಪರ್ಯಾಸ ಏನು ಅಂದ್ರೆ, ಅದೆಷ್ಟೋ ಜನಕ್ಕೆ ಇಮ್ಮಡಿ ಪುಲಕೇಶಿ ಅವರ ಈ ಚಿತ್ರವನ್ನ ವಿನ್ಯಾಸ ಮಾಡಿರೋದು ನಮ್ಮ ಕದಂಬ ಸಾಗರ್ ಅವರು ಅಂತ ಗೊತ್ತಿಲ್ಲ. ಕಾರಣ, ಕೆಲವೊಂದು ಪುಟಗಳು ಇವ್ರು ಮಾಡಿರೋ ಚಿತ್ರವನ್ನ ರೀಪೋಸ್ಟ್ ಮಾಡಿದ್ದಾರೆ, ಆದ್ರೆ ಕ್ಯಾಪ್ಷನ್ ಅಲ್ಲಿ ಸಾಗರ್ ಅವ್ರಿಗೆ ಕ್ರೆಡಿಟ್ಸ್ ಕೊಟ್ಟಿಲ್ಲ. ಇದೆಲ್ಲದಕ್ಕಿಂತ ದೊಡ್ಡ ದುರಂತ ಏನು ಅಂದ್ರೆ, ಇಮ್ಮಡಿ ಪುಲಕೇಶಿ ಅವರ ಚಿತ್ರದಲ್ಲಿ ಸಾಗರ್ ಅವರ ವಾಟರ್ ಮಾರ್ಕ್ ಇದ್ರು ಅದನ್ನ ಬೇಕಂತಾನೆ ತೆಗೆದು ಕೆಲವರು ತಮ್ಮ ಪುಟದ ಲೋಗೋನ ಹಾಕೋತಾರೆ. ಇದೇನಾ ಒಬ್ಬ ಕನ್ನಡದ ಕಲಾವಿದನಿಗೆ ನಾವು ಕೊಡೋ ಬೆಲೆ? ಎಲ್ರೂ ಹೀಗೆ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಕೆಲವೊಂದು ಪುಟಗಳನ್ನ ನಾನು ಗಮನಿಸಿದ್ದೀನಿ. ಈ ವಿಡಿಯೋದ ಉದ್ದೇಶ ಇಷ್ಟೇ, ಸಾಗರ್ ಅಂತಹ ಕಲಾವಿದರು ಬೆಳಿಬೇಕು. ಇವತ್ತು ಇವ್ರು ಮಾಡಿರೋ ಚಿತ್ರವನ್ನ ಲಕ್ಷಾಂತರ ಜನ ಉಪಯೋಗಿಸಿದ್ದಾರೆ, ಆದ್ರೆ ಇದನ್ನ ಯಾರು ಮಾಡಿರೋದು ಅಂತ ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಕನ್ನಡಿಗರೇ, ಇನ್ ಮುಂದೆ ಎಲ್ಲಾ ಕಲಾವಿದರಿಗೂ ಗೌರವಿಸೋಣ, ಅವ್ರಿಗೆ ಸಿಗ್ಬೇಕಾಗಿರೋ ಬೆಲೆ ಸಿಗೋ ಹಾಗೆ ನಾವೆಲ್ಲರೂ ಮಾಡೋಣ. ಯಾಕೆಂದ್ರೆ ಒಂದು ಚಿತ್ರವನ್ನ ವಿನ್ಯಾಸ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ಎಲ್ಲಾ ಕಲಾವಿದರನ್ನು ಗೌರವಿಸೋಣ. ಕದಂಬ ಸಾಗರ್ ಅಂತಹ ಕನ್ನಡಿಗರು ಬೆಳಿಬೇಕು. ಅದಕ್ಕೆ ಈಗಲೇ ಹೋಗಿ ಕದಂಬ ಸಾಗರ್ ಅವರ ಇನ್ಸ್ಟಾಗ್ರಾಮ್ ಪುಟವನ್ನ ಬೆಂಬಲಿಸಿ ಮತ್ತು ಹಿಂಬಾಲಿಸಿ. ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಿರೋ ಕನ್ನಡಿಗರನ್ನ ಕನ್ನಡಿಗರ ಬೆಂಬಲಿಸಬೇಕು.